ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 49ನೆಯ ಪದ್ಯ. ಆ ಪದ್ಯ ಹೀಗಿದೆ. ಪರೆದುಗುವ ಪಂಚರತ್ನದ ಪರಲ್ಗಳುದಿರ್ದೆಸೆಯೇ, ಸೌಧದ ಕೆದರಿದ ಕರ್ಪೂರ ವಳುಕುಗಳು ಎಸೆಯೇ, ಸ್ವಯಂವರ ಶಾಲೆ ಎಸೆವ ಲೀಲೆಯಿಂಪುಗು ತಂದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪರೆದು ಉಗುವ ಪಂಚರತ್ನದ ಪರಲ್ಗಳು ಉದಿರ್ದು ಎಸೆಯೇ, ಸೌಧದೊಳೆ ಕೆದರಿದ ಕರ್ಪೂರ ವಳುಕುಗಳು ಎಸೆಯೇ, ಸ್ವಯಂವರ ಸಾಲೆಯಂ ಎಸೆವ ಲೀಲೆಯಿಂಪುಗು ತಂದಳು. ದ್ರೌಪದಿ ಸ್ವಯಂವರ ಮಂಟಪಕ್ಕೆ ಹೇಗೆ ಬಂದಳು, ಹೇಗೆ ಪ್ರವೇಶಿಸಿದಳು ಎನ್ನುವುದನ್ನು ಪಂಪ ವರ್ಣಿಸ್ತಾನೆ ಹೀಗೆ. ಪರೆದು ಉಗುವ, ಚದುರಿ ಸುರಿಯುವ ಪಂಚರತ್ನದ ಪರಲ್ಗಳು, ಹರಳುಗಳು ಉದುರಿದು ಎಸೆಯೇ, ಬಿದ್ದು ಚದುರಿ ಹೋಗುತ್ತಿರಲು, ಸೌಧದೊಳೆ ಕೆದರಿದ ಕರ್ಪೂರ ವಳುಕುಗಳು, ಕರ್ಪೂರದ ಹಳುಕುಗಳು ಎಸೆಯೇ, ಸ್ವಯಂವರ ಸಾಲಯಂ ಎಸೆಯೇ ಎಸೆವ ಲೀಲೆಯಂ ಪುಗು ತಂದಳು. ಅಂದರೆ ಅವಳು ಬರುತ್ತಿರಲು ಪಂಚರತ್ನದ ಹರಳುಗಳು ಉದುರುತ್ತಿದ್ದವು, ಪರೆದುಗುವ ಹರಿದು ಹೋಗ್ತಿದ್ದವು, ಹರಿದು ಬೀಳ್ತಿದ್ದವು ಉದುರಿದೆಸೆಯೇ. ಆಮೇಲೆ ಕಟ್ಟಿದಂತಹ ಸೌಧಗಳಲ್ಲಿ, ಕಟ್ಟಡಗಳಲ್ಲಿ ಕೆದರಿದಾಗ ಕರ್ಪೂರದ ಹಳಕುಗಳು ಅಲ್ಲಲ್ಲಿ ಬಿದ್ದಿರಲು ಸ್ವಯಂವರ ಶಾಲೆಯನ್ನು ಅವಳು ಬಹಳ ಸಂತೋಷದಿಂದ ಪ್ರವೇಶಿಸಿದಳು.